ನಮ್ಮ ಗೈಡು ಪ್ಯೂರ್ ವೆಜ್ ಹೋಟೆಲಿಗೆ ಕರ್ಕೊಂಬಂದರು ನೋಡಿ. ಕಮ್ಸುಮ್ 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 ಇನ್.
In.
ಕ್ಲೀನಿದೆ ಹೋಟೆಲ್. ಬಾಯಲ್ಲಿ ನೀರು ಬರ್ತಾ ಇದೆ. ಇಂಡಿಯನ್ ಫುಡ್ಡು, ಬದನೆಕಾಯಿ ಕರಿ, ಕೆಂಪಕ್ಕಿ, ಆಮೇಲೆ ಉಪ್ಪಿನಕಾಯಿ, ಈರುಳ್ಳಿ, ಸಂಡಿಗೆ, ದಾಲ್. ಇನ್ನೂ ರೊಟ್ಟಿ ಬರೋಕ್ಕಿದೆ. ಫಸ್ಟ್ ಈಗ ತಿನ್ನೋಣ. ಮ್ಯಾನೇಜರ್ ಎಷ್ಟು ನಗು ಮುಖ ಅಂತ.
So what do you do? I mean, to maintain them?
ಕೆಲವು ಸರಿ ರಶ್ ಆದಾಗ ಇವಳೇ ರೊಟ್ಟಿ ಮಾಡೋಕೆ ಹೋಗ್ತಾರಂತೆ, ಅಡುಗೆ ಮಾಡ್ತಾರಂತೆ.
So Clean the leaves.
ನಗು ಮುಖ ಎಲ್ಲರನ್ನು ಮಾತಾಡ್ಸೋದು.
Yeah, I do a bit. I mean, I don't do a little bit of gardening at home, but they don't look as good as these ones.
Okay.
But yeah, maintaining them is really hard.
Yes.
<laughs> They look very nice, very fresh.
Thank you so much, sir. Thank you.
And ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಇದು ಮಾಡಿಟ್ಟಿದ್ದಾರೆ ನೋಡಿ. ಹಾಂ, ಹೌದೌದು, ಎಳೆ ಸ್ವಲ್ಪ ಅಷ್ಟು.
ಅದು ಎಷ್ಟು ಶೈನಿಂಗ್ ಆಗ್ತಾ ಇದೆ ನೋಡಿ.
ಹಾಂ, ಶೈನಿಂಗ್ ನೋಡಿ. ಇದು ಭೂತಾನಲ್ಲಿನ ಟೆಕ್ಸ್ಟೈಲ್ ಮ್ಯೂಸಿಯಂ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹೊರಗಡೆಯಿಂದ ವ್ಯೂ ನೋಡಿ. ಭೂತಾನಲ್ಲಿ ಬಟ್ಟೆ ನಾವು ಪರ್ಚೇಸ್ ಮಾಡ್ಬೋದು. ರಾಜದ ತಂದೆ.
Red rice.
Good evening.
ಇನ್ನು
Good evening. Chirudele.
ಚಿರುದಲೆ.
Tashi Dele.
ತಸಿದಲೆ.
Tashdele is congratulations.
Congratulations.
ಹಾಂ, ತಸಿದಲೆ, congratulation.
ಅದು that is easy to say. ಅಷ್ಟೆಲ್ಲ ಹೇಳಿದ್ರೆ ಮರ್ತೋಗುತ್ತೆ. We should do.
ಸರಿ, ಹೇಳಿ ನಮ್ಮ ಹೆಸರು, ನಮ್ಮ ಟ್ರೂಪಿಂದು.
Sir Murali.
ಹಾಂ.
Sir, yeah, Madam Vinya.
ಹಾಂ.
Vinya.
ಹಾಂ.
Kishan.
ಹ್ಞೂ.
Padma.
ಹಾಂ.
And finally, Madam Gayatri.
Oh, thank you. ಒಂದು ಮಿನಿಟಲ್ಲಿ ಹೇಳಿದ್ದು ನಾವು ಅವ್ರಿಗೆ ನಮ್ಮ ಹೆಸರುಗಳನ್ನೆಲ್ಲ ಅಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡು ಹೇಳಿದ್ರು ನೋಡಿ. ಹಾರಿಜಾಂಟಲಾಗಿ ದಾರ ಹಾಕಿ ಅವರಿಗೆ ಇವ್ರಿಗೆ ಕೊಡ್ತಾರೆ, ಇವ್ರು ಅದನ್ನು ಸೇರಿಸ್ತಾ ಹೋಗ್ತಾರೆ. ಇದು ಮಾರ್ಕೆಟ್. ಎಷ್ಟು ನೀಟಾಗಿ ಶಿಸ್ತಲ್ಲಿ ಹೋಗ್ತಿದ್ದಾರೆ ನೋಡಿ. ಒಂದು ಗೌಜಿಲ್ಲ, ಗಲಾಟೆ ಇಲ್ಲ, ಏನೂ ಇಲ್ಲ.
ಎಲ್ಲ ಪರ್ಸು, ಹಾಗೆ ಸ್ಟೋಲ್, ಕಿವಿಗೆ ಹಾಕೊಳ್ಳೋದು, ಇಯರಿಂಗು, ಸರ, ಇನ್ನೆಂತಿದೆ. ಇದನ್ನ ಎಲ್ಲ ಕಡೆ ನೋಡ್ಬೋದು. ಯೂನಿಟಿ ಮತ್ತು ಹಾರ್ಮೋನಿ ಸಿಂಬಲ್. ಪರ್ಸುಗಳು. ಹೆಣ್ಮಕ್ಳು ವರ್ಕ್ ಮಾಡ್ತಾನೆ ಇರ್ತಾರೆ ನೋಡಿ, ಬಟ್ಟೆ ಹೊಲಿತಾ ಇದ್ದಾರೆ.
ಚೆನ್ನಾಗಿದೆ ನೋಡಿ ಇದು 120.
ಇಲ್ಲಿವರೆಗೂ ನಾನು ಹಾರನ್ನೇ ಕೇಳಲಿಲ್ಲ. ಕ್ಲೀನು. ಹೆಣ್ಸ್ ಹಾಕೋ ಡ್ರೆಸ್ ಗೋ, ಹೆಣ್ಮಕ್ಳು ಹಾಕೋ ಡ್ರೆಸ್ಸು ಕೀರಾ. ಮಕ್ಳು ನೋಡಿ ಎಷ್ಟು ಮುದ್ದು ಮುದ್ದು ಅಲ್ಲ? ನೋಡಿ ನೋಡಿ ಓಡೋದು ಎತ್ಕೊಂಡ್ರ. ಅಯ್ಯೋ, ಅದೇನೋ ಆಟ ಆಡ್ತಿದೆ ಕಿಶನ್. ಅಲ್ಲಡಲಿ, ಅದೊಂದು ಮುಚ್ಚಳ ಇಟ್ಕೊಂಡಿದೆ, ಮುಚ್ಚಳ ಅಲ್ಲಡಲಿ. ಎಷ್ಟು ಮಂತೇನು?
She'll be quiet.
Hi.
5 months.
5 months. 5 month.
5 months. ಅಬ್ಬಾ.
5 month.
5 month ಅಂತ girl.
Girl.
ಮುದ್ದಾಗಿದೆ.
ಅಯ್ಯೋ.
She won't trouble you. She won't trouble you.
Touch ಮಾಡ್ಬೋದಾ?
ಟ್ರಬಲ್.
ಪುಟ್ಟ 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 ಕೆಂಪು ಆ್ಯಪಲ್ ಆ್ಯಪಲ್. ಸ್ಟೂಡೆಂಟ್ಸ್ ಅನ್ಸುತ್ತೆ, ಎಲ್ಲ ಸೇಮ್ ಡ್ರೆಸ್. ಕೀರಾ ಹೆಣ್ಮಕ್ಳ ಡ್ರೆಸ್. ಪೊಲೀಸು ನಮ್ಮ ಡ್ರೈವರು. ಮಕ್ಕಳೆಲ್ಲ ಶಾಲೆ ಬಿಟ್ಟು ಬರ್ತಾ ಇದ್ದಾರೆ.
ಚೆನ್ನಾಗಿ ಕಾಣುತ್ತಲ್ಲ ಡ್ರೆಸ್.
ಹಾಂ, ಇಲ್ಲಿ ಎಜುಕೇಷನ್ನು, ಮೆಡಿಕಲ್ ಎರಡು ಫ್ರೀ.
ಅನ್ಬೇಕು ಹಂಗೆ ಮಾಡ್ತಾರೆ.
ಭೂತಾನ್.
So this is the oldest street, Oldest
Oldest street.
ಎಲ್ಲ.
town in Bhutan.
ಹಾಂ.
Oldest.
So when the first highway came to Thimphu from Jaigaon or from Phuentsholing, this was the first town.
That was connected.
Clock is not working.
Just the clock tower.
Clock tower. ಮಕ್ಕಳು ಡ್ಯಾನ್ಸ್ ಮಾಡ್ತಿದ್ದಾರೆ, ಯಾವುದೋ ಶೂಟಿಂಗ್ ಆಗ್ತಾ ಇದೆ. ಹಾಂ, ಇಷ್ಟೇ, ಇದಕ್ಕೋಸ್ಕರ ಕಾದಿದ್ದು.
Long ago. Now stop.
Teacher is helping the Thai teacher.
ಇಲ್ಲಿ ಕೆಫೆಟೇರಿಯಾ ಏರಿಯಾನಾ?
Tower Cafe. Tower Cafe, shall we go to Salsa Tower? Okay, doc.
ಈ ಮಾರ್ಕೆಟ್ ಅಲ್ಲ, ಇಲ್ಲೊಂದು ಮರ ನೋಡಿ ಎಷ್ಟು ಚೆನ್ನಾಗಿ. ಮಧ್ಯ ಮರ.
ಚೆನ್ನಾಗಿದೆ ಈ ಪ್ಲೇಸು.
ಪ್ಲೇಸ್ ಚೆನ್ನಾಗಿದೆ.
Fantastic.
Fantastic. 60% discount stock clearance. ಅಲ್ಲಿ ಹೋಗ್ಬೋದೇನು? Tower cafe.
There also there's place.
ಇದು ಪರ್ಪಲ್ ಕಲರ್ ಇದೆಯಲ್ಲ, ಇದು ರಾಯಲ್ ಫ್ಯಾಮಿಲಿಗಂತೆ ಕೆಫೆ. ಹೋಗೋಣ, ಸ್ವಲ್ಪ ರಶ್ ಕಮ್ಮಿ ಇದೆ. ಕುತ್ಕೊಳ್ಳೋ ಚೇರೆಲ್ಲ ಬೆತ್ತನ ವೈರ ಬೆತ್ತ. ನಂಗೆ ದಾರಿ ಒಂದು ಗೊತ್ತಾದ, ಗೂಗಲ್ ಹಾಕೊಂಡು ಹೋಗೋದ.
ಗೂಗಲ್ ಹೆಂಗೆ ಹಾಕ್ತೀರಿ?
ಓ ಹೌದು, ಗೂಗಲು ಇಲ್ಲ. ಹೊರಗಡೆ ನೋಡ್ರಿ ಎಷ್ಟು ಚೆನ್ನಾಗಿದೆ.
So used to.
Vinaya, ಏನೇನಿದೆ ಹೇಳ್ರಿ.
ಹಂಗೆ ಓಕೆ. ಹಾಂ.
ವಿನಯ, ನಮ್ಗೆ ಯಾವ್ದ್ರಿ? ಲಾಟೆನಾ?
Caramel coffee, caramel tea.
Milk tea ಇದೆಯಲ್ವಾ? ಆ ಗ್ರೀನ್ ಟೀ ಹೇಳಿದ್ರ?
ಇದೆ ಇದೆ.
ರೂಫಿಂಗು ವುಡ್ಡು ಒಂದು ಪೀಸ್ ಎಲ್ಲ ಹೊಡೆದಿದ್ದಾರಲ್ಲ. ನಾವು ಹೋಟೆಲಲ್ಲಿ ಕಾಫಿ ಕುಡಿತಿದ್ರೆ ಔಟ್ ಸೀನ್ ನೋಡ್ತಾ ಕಾಫಿ ಕುಡಿಯೋದು.
ಇವರಿಗೆಲ್ಲ ಎಂತ?
ಕಾಯ್ತಾ ಇದ್ದೀವಿ ಕಾಫಿಗೆಲ್ಲ.
ನಿಮ್ಮಿಬ್ಬರಿಗೇನ?
Lime iced tea.
ಯಾರು ಗೊತ್ತಾಗ್ತಾ ಇಲ್ಲ, ಇವರು ಭೂತಾನವರು ಅನ್ಸುತ್ತೆ. ಕಾಫಿ ಬಂತು.
Latte is a cafe. We'll go to the Punakha Dzong, Punakha Fortress.
ಸಾಸ. ಹೋಯ್ತು.
Then in the evening, suspension bridge, the hanging bridge. So hanging bridge has no time, no fees.
ಕಿತ್ಕೊಂಡು ಹೋಯ್ತದ್ದು.
ಅವ್ರು ತಗೊಂಡು.
ನಾವೆಲ್ಲೋ ಇರ್ತೀವಿ, ನಮಗೇನು ಪರಿಚಯ ಇರೋಲ್ಲ. ಆದರೆ ನೋಡಿ, ಇವರಿಬ್ಬರು ದೀಪಕ್ ಮತ್ತು ಪೆಂಜು ನಮ್ಮ ಜೊತೆ ಅಷ್ಟು ಚೆನ್ನಾಗಿ
ಇವ್ರಿಗೆ ಆ ಟೇಸ್ಟ್ ಗೊತ್ತಿದೇನೋ, ಹಿಡ್ಸುತ್ತೆ ಇರ್ಬೇಕು. ಅವ್ರಿಗೆ ಹಿಡ್ಸುತ್ತೆ.
ವೇಸ್ಟ್ ಮಾಡಬಾರ್ದು.
ಮಾತಾಡ್ತಾರೆ. ಏನು ಕೇಳಿದ್ರು ಒಂಥರ ನಿಧಾನವಾಗಿ ಹೇಳ್ತಾರೆ.
I'm like that.
In Bhutan, if you
ಅವರು ಭಾಷೆ ನಮ್ಗೆ ಅರ್ಥ ಆಗಲ್ಲ, ಹೇಳೋಕ್ಕೂ ಕಷ್ಟ pronunciation.
Throw away food, food will throw away you.
ನಗದ್ ನೋಡಿ.
Same, we also follow, believe that. But sometimes we can't help, we have to, we can't eat.
Yes. Now, if you can't eat, like what to do?
ನಮ್ಮಲ್ಲೂ ಮಾಡಲ್ಲ.
We try to not to leave anything on the plate.
Yes.
So we try to finish everything.
Yes, it's a very good habit.
But sometimes if food is not good, we are not able to eat.
It's, yeah.
Very different. Bhutan is like
Bhutan only one language. You all speak same language.
We have
We have three languages or five languages only.
Yes. So
I am Nepali language.
Nepali in south,
Nepali
लेकिन आप दोनों समझ सकते हैं एक दूसरे का?
हाँ, sir.
In eastern there is Shashop, Khengpa, many, many like small, small
But you all understand
Yeah.
Yes.
the language.
But I don't understand. I only understand Nepali. The Nepali I can speak also. Then Shashop, the eastern part mostly use. That I can understand, but I can't speak <laughs> back.
No, but if आप दोनों अगर बात करते हो।
ಇಲ್ಲಿ ಬೇಗ ಬೆಳಕಾಗುತ್ತೆ. ಈಗಿನ್ನು 5 ಗಂಟೆ ನೋಡಿ ಎಷ್ಟು ಬೆಳಕಿದೆ ಅಂತ. ಬ್ಯಾಲೆನ್ಸ್ಡ್ ಫುಡ್, ಜ್ಯೂಸ್ ಇದೆ, ಕಾರ್ನ್ಫ್ಲೇಕ್ಸ್ ಇದೆ, ಟೀ,
ಸ್ಪೂನು.
ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವಿನಯಾ, ವಿನಯಾ, ನಿಮ್ಗೆ ಇವತ್ತು ಯಾವ್ದು ಇಷ್ಟ ಆಯಿತು? ಹಾಂ, ಟೇಸ್ಟ್ ಇದೆ. ನಮ್ಮ ಗೈಡ್ ಬಂದರು ನೋಡಿ. Good morning.
Kuzuzangpo la.
Kuzuzangpo la.
Let's go, sir.
Let's go. Ready.
Kuzuzangpo la.
Kuzuzangpo la.
Good morning.
Good morning, yes.
ನಮ್ಮ ಪ್ರಯಾಣ ಮುನಾಹ ಡಿಸ್ಟ್ರಿಕ್ಟ್. ವಿನಿಯಂಗ್ ಭಾಳ ಚಳಿ.
ಹೌದು.
ಸ್ವೆಟರ್ ಇಲ್ಲದೆ ಹೋಗೋದೇ ಇಲ್ಲ.